Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಫ್ರೈಡೇ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸಂಜೆ ಮಕ್ಕಳ ಜೊತೆ ನಾನು ಹೊರಗಡೆ ಬಾಲ್ಕನಿಲಿ ಕೂತ್ಕೊಂಡು ಟೀ ಮತ್ತು ಟೋಸ್ಟ್ ತೊಗೊಳ್ತಾ ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ಒಳಗಡೆ ಬಂದರೆ ಇವ್ರು ನೋಡಿ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಇಬ್ಬರು. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತಂದರೆ, ಅವ್ರ ಜೊತೆಗೆ ನೋಡಿ ಯಾರನ್ನ ಕರ್ಕೊಂಡಿದ್ದಾರೆ ನೋಡಿ ಇಲ್ಲಿ ಹೋಮ್ವರ್ಕ್ ಮಾಡೋಕ್ಕೆ. ಇಷ್ಟು ಜನ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಡೇಗೂ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಅಂದರೆ ಫ್ರೈಡೇ ಆದಮೇಲೆ ಸ್ಯಾಟರ್ಡೇ ಇದು. ಇಲ್ಲಿ ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ. ನಾನು ಧನ್ಯನಿಗೆ ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ, ಅವಳು ಸರಿಯಾಗಿ ಮಾಡಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರಂಗೋಲಿ ಸಿಂಪಲಾಗಿ ಬಿಡಿಸಿದ್ದೀನಿ. ಅದಕ್ಕೆ ನಿಮಗೆ ಶೇರ್ ಮಾಡೋಣ ರಂಗೋಲಿ ವಿಡಿಯೋನ ಅಂತ ಅವಳಿಗೆ ನಾನು ರೆಕಾರ್ಡ್ ಮಾಡೋಕ್ಕೆ ಹೇಳಿದ್ದೆ. ಸೊ ಹೀಗಾಗಿ ಅವಳು ಮಾಡ್ತಾ ಇದ್ದಾಳೆ, ಹೆಂಗೆಂಗೋ ಮಾಡಿಬಿಟ್ಟಿದ್ದಾಳೆ. ಆಚೆದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ನಾನು. ರಂಗೋಲಿ ಬಿಡಿಸಿ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬಂದೆ. ಹಾಗೆ ಬೆಳಗ್ಗೆ ನಮಗೆ ಬಿಸಿನೀರು ಕುಡಿದು ಅಭ್ಯಾಸ ಅಲ್ವಾ, ಹೀಗಾಗಿ ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ಒಂದು ಸ್ಪೂನು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋ ಅಭ್ಯಾಸ ನಮ್ಮದು. ಸೊ ಹೀಗಾಗಿ ಈಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನೈಟಲ್ಲಿ ಸ್ವಲ್ಪ ಮೆಂತ್ಯ ಕಾಳು, ಬಾದಾಮು ಹಾಗೆ ಒಣದ್ರಾಕ್ಷಿನ ನೆನೆ ಹಾಕಿರ್ತೀನಿ. ಎಲ್ಲರೂ ಕೂಡ ಬೆಳಗ್ಗೆ ಅದನ್ನು ಸ್ವಲ್ಪ ತೊಗೊಳ್ತೀವಿ, ಎಲ್ಲರೂ ಕೂಡ ತಿಂತೀವಿ. ದೇಹಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಅದು ಇದು ಆಚೆದೆಲ್ಲ ತಿಂದಿರ್ತೀವಲ್ಲ, ಫಾಸ್ಟ್ ಫುಡ್ ಅದು. ಅದಕ್ಕೆ ನಾವು ಈ ಥರ ಬೆಳಗ್ಗೆ ಎದ್ದು ಅಟ್ಲೀಸ್ಟ್ ಈ ಥರ ರೂಟೀನ್ಗಳನ್ನು ಇಟ್ಕೊಂಡ್ರೆ ನಮ್ಮ ದೇಹ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹೆಲ್ತ್ನೂ ಕಾಪಾಡ್ಕೋಬೇಕು ನಾವು. ಸೊ ಹೀಗಾಗಿ ಬೆಳಗ್ಗೆ ನಾನು ಮಕ್ಕಳಿಗೂ ಕೊಡ್ತೀನಿ, ಹಾಗೆ ಒಟ್ಟಿಗೆ ನಾವು ಕೂಡ ತೊಗೋತೀವಿ, ನನ್ನ ಹಸ್ಬೆಂಡು ನಾನು. ಇದನ್ನು ಮಾತ್ರ ಮಿಸ್ ಮಾಡಲ್ಲ. ನೀವು ಕೂಡ ಮಿಸ್ ಮಾಡದೆ ಎಲ್ಲರೂ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ.
ಶ್ರೀ ಗುರು ಚರಣ ಸರೋಜ ರಜ, ನಿಜ ಮನ ಮುಕುರ ಸುಧಾರ. ಬರಣೌ ರಘುವರ ಬಿಮಲ ಯಶ, ಜೋ ದಾಯಕ ಫಲಚಾರ. ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಸ ತಿಹು ಲೋಕ ಉಜಾಗರ. ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ. ಕಂಚನ ವರಣ ವಿರಾಜ ಸುಬೇಶ, ಕಾನನ ಕುಂಡಲ ಕುಂಚಿತ ಕೇಶ.
ಬೆಳಗ್ಗೆ ಎದ್ದ ತಕ್ಷಣ ನನಗೆ ದೇವ್ರ ಹಾಡುಗಳಾಗಿರ್ಬೋದು, ಸ್ತೋತ್ರಗಳಾಗಿರ್ಬೋದು, ಈ ಥರ ಕೇಳೋಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸ್ಯಾಟರ್ಡೆ ಹನುಮಾನ್ ಚಾಲೀಸ್ ಹಾಕಿರ್ತೀನಿ. ಹಾಗೆ ಇವತ್ತು ಸ್ಯಾಟರ್ಡೆ ಇತ್ತಲ್ಲ, ಸೊ ಹೀಗಾಗಿ ಅದನ್ನು ನಿಮಗೆ ಶೇರ್ ಮಾಡಿದೆ ವಿಡಿಯೋನ. ಯಾರ್ಯಾರಿಗೆ ಈ ಥರ ಬೆಳಗ್ಗೆ ಎದ್ದು ದೇವ್ರ ಹಾಡು ಕೇಳೋಕೆ ಇಷ್ಟ ಆಗುತ್ತೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲೇ ಮಧ್ಯಾಹ್ನ ಆಯಿತು, ನಾನು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಅಡುಗೆಲಿ ಮಾಡ್ತಾಯಿದ್ದೀನಿ ಹೀರೆಕಾಯಿ ಪಲ್ಯ, ಹಾಗೆ ಹುರುಳಿಕಾಳು ಗ್ರೇವಿ, ಚಪಾತಿ, ರೈಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಹೀರೆಕಾಯಿದು ಮೇಲಿನ ಸಿಪ್ಪೆನ ತುರ್ಕೊಂಡು ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಒಂದು ದೊಡ್ಡ ಈರುಳ್ಳಿ ತೊಗೊಂಡು ಅದನ್ನು ಕೂಡ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ತೊಗೊಂಡಿದ್ದೀನಿ. ಆ ಟೊಮೆಟೊನೂ ಕೂಡ ಚಿಕ್ಕದಾಗಿ ನಾನು ಇಲ್ಲಿ ಕಟ್ ಮಾಡಿ, ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ, ಹಸಿ ವಾಸನೆ ಹೋಗೋವರೆಗೂ, ಸ್ವಲ್ಪ ಬ್ರೌನ್ ಆಗೋವರೆಗೂ. ಹಾಗೆ ಹುರುಳಿಕಾಳು ಮಾಡೋಕ್ಕೆ ನಾನು ಇಲ್ಲೊಂದು ಜಾರ್ ತೊಗೊಂಡು ಅದಕ್ಕೆ ಹಸಿಮೆಣಸು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಎಲ್ಲ ಹಾಕಿ ರುಬ್ಬಿಟ್ಕೊಳ್ತಾ ಇದ್ದೀನಿ.
ಹಾಗೆ ಇದು ಪಲ್ಯ ನೋಡಿ, ಇಲ್ಲಿ ನಾನು ಅದು ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಅದು ನೀಟಾಗಿ ಫ್ರೈ ಆಗೋಕ್ಕೆ ಹೆಲ್ಪ್ ಮಾಡೋಕ್ಕೆ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಚೂರು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಈಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಸೇರಿಸ್ತಾ ಇದ್ದೀನಿ ಅದಕ್ಕೆ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ನಾನು, ತುಂಬಾ ಚೆನ್ನಾಗಾಗತ್ತಿದು. ಸಿಂಪಲಾಗಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಆದಮೇಲೆ ಈಗ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಾಕಿದೆ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತೀನಿ. ಫ್ರೈ ಮಾಡಿದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹೀರೆಕಾಯಿ ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಹೀರೆಕಾಯಿ ಸೇರಿಸ್ಬಿಟ್ಟು ನಾನು ನೀರು ಹಾಕಲ್ಲ, ನೀರು ಹಾಕಿಬಿಟ್ರೆ ಸಿಕ್ಕಾಪಟ್ಟೆ ಬೆಂದ್ಬಿಡುತ್ತೆ. ಸೊ ಹೀಗಾಗಿ ಅದನ್ನು ಹಾಗೆ ನಾವು ಬೇಯಕ್ಕೆ ಬಿಟ್ಟರೆ ಚೆನ್ನಾಗಿ ತಾನೇ ನೀರು ಬಿಟ್ಕೊಂಡು ಬೆಂದು ಬಿಡುತ್ತೆ ಅದು. ಬೇಕಾದರೆ ನೀವು ಶೇಂಗಾ ಪುಡಿ ಹಾಕೋಬೋದು, ಬೇಡ ಅಂತಂದರೆ ಬಿಡ್ಬೋದು, ತೊಂದರೆ ಇಲ್ಲ. ಈಗ ನಾನು ಇಲ್ಲಿ ಹುರುಳಿಕಾಳು ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಆಲ್ರೆಡಿ ನಾನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೆ. ಈಗ ಆಯಿಲ್ ಹಾಕ್ಕೊಂಡು ಇದಕ್ಕೂ ಕೂಡ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಇದನ್ನು ಕೂಡ ನಾನು ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಫ್ರೈ ಆದಮೇಲೆ, ಇದು ನೀಟಾಗಿ ಇದನ್ನು ಫ್ರೈ ಆದಮೇಲೆ ಇದಕ್ಕೆ ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆನ ಸೇರಿಸಿ ಹಸಿ ವಾಸನೆ ಹೋಗುವವರೆಗೂ ಇದನ್ನು ಕೂಡ ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಇದು ಮಸಾಲೆ. ಎಲ್ಲ ಕಾಳುಗಳಿಗೂ ಮಾಡ್ಬೋದು ಈ ಥರ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಹಾಕಿ ಇದನ್ನು ಕೂಡ ಫ್ರೈ ಆದಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ, ಒಂದು ಟೊಮೆಟೊ. ಮತ್ತು ಅದಕ್ಕೆ ಹುಣಸೆ ಹುಳಿನೂ ನಾನು ನೆನೆ ಹಾಕಿದ್ದೀನಿ ಆಲ್ರೆಡಿ, ಅದನ್ನು ಕೂಡ ಸ್ವಲ್ಪ ಹಾಕ್ತೀನಿ. ಹೀಗಾಗಿ ಟೊಮೆಟೊ ಕಡಿಮೆ ಹಾಕ್ತಾಯಿದ್ದೀನಿ ಹುಣಸೆ ಹುಳಿ ಹಾಕೋದ್ರಿಂದ. ಹಾಗೆ ಇದು ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಈಗ ಕಾಳು ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಒಂದು ಸರಿ. ಮಿಕ್ಸ್ ಹೀಗೇನೂ ತಿನ್ಬೋದು ನೀವು, ಬೇಡ ಅಂತಂದರೆ ಗ್ರೇವಿ ಥರನೂ ಮಾಡ್ಬೋದು, ಬೇಡ ಅಂದರೂ ಹೀಗೇನೂ ತಿನ್ಬೋದು. ಇಷ್ಟೇನೂ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ. ನಾನು ಸ್ವಲ್ಪ ರೈಸಿಗೂ ಬೇಕಂತ ಗ್ರೇವಿ ಮಾಡ್ತಾಯಿದ್ದೀನಿ ಇಲ್ಲಿ. ಹುಣಸೆಹಣ್ಣು ನೆನೆ ಹಾಕಿದ್ದೀನಿ ಅಂದ್ನಲ್ಲ, ಅದನ್ನು ಸ್ವಲ್ಪ ಈಗ ಕ್ಲೀನಾಗಿ ಇದು ಮಾಡಿಕೊಂಡು ಅದಕ್ಕೆ ಹಾಕಿದೆ. ಹಾಗೆ ಇದು ಕಳಲೆ ಅಂತಾರಲ್ಲ, ಕಳಲೆ ಅಂದರೆ ಬ್ಯಾಂಬೋ ಅಂತಾರಲ್ಲ ಫ್ರೆಂಡ್ಸ್, ಬಿದಿರು, ಅದರದ್ದು ಪಲ್ಯ ಟ್ರೈ ಮಾಡ್ತಾಯಿದ್ದೀವಿ ನಾವು. ನಮಗೂ ಗೊತ್ತಿಲ್ಲ ಇದು ಮಾಡೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು, ಸುಮಾರು ಜನ ಹೇಳಿದರು. ಸೊ ಹೀಗಾಗಿ ಹಸ್ಬೆಂಡ್ ತೊಗೊಂಡು ಬಂದಿದ್ದರು. ಇದು ಈ ಥರ ಕಟ್ ಮಾಡಿಕೊಂಡು ಮೇಲಿಂದೆಲ್ಲ ತೆಗೆದು ಇದನ್ನು 3 ದಿನ ಏನೋ ಉಪ್ಪಲ್ಲಿ ನೆನೆ ಹಾಕಬೇಕಂತೆ, ನೀಟಾಗಿ ತೊಳೆದ್ಬಿಟ್ಟು. ಅವರಲ್ಲಿ ಮಾಡ್ಕೊಳ್ತಾ ಇದ್ದರು ಅದನ್ನು ಆ ಪ್ರೊಸೆಸ್ಸು. ನಾನು ಇಲ್ಲಿ ಚಪಾತಿ ಮಾಡ್ಕೊಳ್ತಾ ಇದ್ದೆ. ಅದು ಈಗ ಪಲ್ಯ ಎಲ್ಲ ರೆಡಿ ಆಯ್ತಲ್ಲ, ಈಗ ಊಟಕ್ಕೆ ಕೊಡೋಣ ಅಂತ ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ರೆಡಿ ಆದ ತಕ್ಷಣ ಈಗ ಊಟ ಮಾಡ್ತೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಹಾಕಿ 3 ದಿನ ನೆನೆ ಹಾಕಬೇಕಂತೆ. ಸೊ ಹೀಗಾಗಿ ಹಸ್ಬೆಂಡ್ ಅದನ್ನು ಮಾಡಿದರು. ಹಾಗೆ ಎಲ್ಲ ಊಟ ಮುಗಿಸಿದ್ವಿ. ಇವತ್ತಿನ ನನ್ನ ಲಾಗ್ ಇಷ್ಟಿತ್ತು ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ಲಾಗಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.